ನಾವಿಷ್ಟು ಸಾವಿರಾರು ಜನ ಸೇರಿದ್ದೀವಲ್ಲೋ, 1:30ಗೆ ಬರ್ತೀನಿ ಅಂತ ಹೇಳಿ 2:45 ಆದ್ರೂ ಕೂಡ ಇಲ್ಲಿವರೆಗೂ ಬರ್ದೆ ದುರಾಂಕಾರ ಪ್ರದರ್ಶನ ಮಾಡ್ತಾ ಇದ್ದಾರಲ್ಲೋ. ಇದೇನಾ ಸರ್ಕಾರ? ಇದೇನಾ ನಡವಳಿಕೆ? ಇವನ್ಗಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟುಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟುಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಕಳ್ಳ ಅವನ್ ಸಾಯ ಬಡಿಯ ಇನ್ನೂನು ಬರ್ಲಿಲ್ವಲ್ಲೋ. ತಂದನ್ನ ತಾನಾನ, ತಂದನ್ನ ತಾನಾನ, ತಂದನ್ನ ತಾನಾನ, ತಂದನ್ನ ತಾನಾನ, ತಂದನ್ನ ತಾನಾನ. ಏ ಸಚಿವ ಅಂಬೋನು ಆಕಾಶದಿಂದ ಉದುರು ಬಿದ್ದಿಲ್ಲ ನೋಡು, ಭೂಮಿ ಬಾಯಿ ತೆಗೆದ ಮೇಲೆ ಎದ್ದಿಲ್ಲ ನೋಡು. ಏ ಸಚಿವ ಅಂಬೋನೇನು ಪವಾಡ ಪುರುಷ ಅಲ್ಲ ಕೇಳು, ಸಚಿವ ಅನ್ನೋನು ಮತಗಳಿಂದ ಎದ್ದೋನೋ ಕೇಳು. ಇನ್ನು 5 ನಿಮಿಷ ಟೈಮ್ ಕೊಡ್ತೀವಿ, ಬರ್ದೇ ಹೋದ್ರೆ ನಿನಗಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟುಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಟುಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ನಾಗರ ಸಲೆಯು ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ನೀನ್ ಸಾಯ ಬಡಿಯ ಬೇಗನೆ ಬಂದು ಕೂರು. ತಂದನ್ನ ತಾನಾನ, ತಂದನ್ನ ತಾನಾನ, ತಂದನ್ನ ತಾನಾನ, ತಂದನ್ನ ತಾನಾನ, ತಂದನ್ನ ತಾನಾನ. ಪೊಲೀಸ್ನವರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ನಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡಬೇಡಿ, ನಮ್ಮನ್ನು ರೊಚ್ಚಿಗೇಳಿಸಬೇಡಿ. ಸಾಕಷ್ಟು ಕಾಯ್ದಿದ್ದೀವಿ. ಏನ್ ನಮ್ಮ ಮಾತುಗಳನ್ನ ನಾವೇ ಕೇಳ್ಕೊಂಡು ಹೋಗೋಕೆ ಬಂದಿರೋದಲ್ಲ. ನಾನು ಆಗ್ಲೇ ಹೇಳಿದ್ದೀನಿ, ಇದು ಈವೆಂಟ್ ಅಲ್ಲ, ಇದು ಮೂವ್ಮೆಂಟ್. ಇಲ್ಲಿ ನಮ್ಮ ಮೈ ಮೇಲೆ ಬೀಳುವಂತಹ ಒಂದೊಂದು ಬಾಸುಂಡೆ ಆ ಸರ್ಕಾರದ ಒಂದೊಂದು ಚಟ್ಟ. ದಯವಿಟ್ಟು ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ. ಕೇಳ್ತಾ ಇದ್ದೀವಿ, ನಾವೇನ್ ತಪ್ಪು ಮಾಡ್ತಾ ಇದೀವ? ರೋಡ್ ಹೋಗ್ತಾ ಇದೀವ? ನೀವು ಪ್ರಚೋದನೆ ಮಾಡ್ತಾ ಇದೀರಿ ಕಳ್ಸೋದಕ್ಕೆ. ಕಾಯಿಸಿ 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 ನಾವು ಕಾಯಕ್ ರೆಡಿದೀವಿ. ಇದನ್ನ ಅನಿರ್ದಿಷ್ಟಾವಧಿಯಿಂದ ಘೋಷಣೆ ಮಾಡಿದೀವಿ. ಸರ್ಕಾರ ದುರಾಂಕಾರ ಪ್ರದರ್ಶನ ಮಾಡೋದು ಬೇಡ. ಟೈಮ್ ತಗೊಂಡಿದ್ದೀರಿ, ದಯವಿಟ್ಟು ಕರ್ಕೊಂಬನ್ನಿ. ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ ಕಾರಣ ಕೊಡಿ ದಯವಿಟ್ಟು. ಯಾಕೆ ಡಿಲೇ ಮಾಡ್ತಾ ಇದ್ದಾರೆ? ಇದು ನನ್ನೊಬ್ಬನ ಆಗ್ರಹ ಅಲ್ಲ, ಇಷ್ಟು ಜನರ ಮರ್ಯಾದೆ ಪ್ರಶ್ನೆ ಅದು.
ಆ ಸಚಿವ ಇಷ್ಟು ಜನರಿಂದ ಹುಟ್ಟಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರೀತಿ ಶಾಸಕರು, ಸಚಿವರು ಮತಪೆಟ್ಟಿಗೆಯಲ್ಲಿ ಹುಟ್ಟಿದವರು, ರಾಣಿ ಗರ್ಭದಿಂದ ಉದುರಿದವರಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಬೀದರ್ನವ್ರು ಎಷ್ಟು ಜನ ಇದ್ದೀರಿ ಅಂದಾಜು? ಅಯ್ಯಪ್ಪ, ಇಷ್ಟೊಂದು ಜನ. ನೀವೇನ್ ಮಾಡ್ಬೇಕು ಅಂತಂದ್ರೆ, ಈ ಸರ್ಕಾರ ಸರಿಯಾಗಿ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ಇಮಿಡಿಯೇಟ್ ಇವತ್ತು ಸಾಯಂಕಾಲನೇ ಬೀದರ್ ಬರ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ನೀವಲ್ಲಿ ಬೇಕಾದ್ರೆ ಒಂದ್ ದಿವಸ ಗ್ಯಾಪ್ ತಗೊಳ್ಳಿ, ನಾಳೆ ಬೇಡ, ಯಾಕಂದ್ರೆ ನೀವು ಹೋಗೋದು ನೈಟೆ. ನಾಡಿದ್ದು ಬೆಳಿಗ್ಗೆ ಅಲ್ಲಿ ಸರ್ಕಾರಿ ನೌಕರರು, ಯೂನಿವರ್ಸಿಟಿ ಸ್ಕಾಲರ್ಸ್, ಅಡ್ವೊಕೇಟ್ಸ್, ಮುಖ್ಯವಾಗಿ ಸಾಮಾನ್ಯ ಜನರನ್ನ ಬಿಡಿ, ಅವ್ರು ದುಡ್ಕೊಂತಿರ್ಲಿ. ಮೊದಲನೇದಾಗಿ ನೀವು ಅತಿ ಹೆಚ್ಚಿನ ಸಂಖ್ಯೆ ಬೀದರ್ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಸರ್ಕಾರಿ ವಕೀಲ್, ಸಾರಿ, ವಕೀಲರು, ಸರ್ಕಾರಿ ನೌಕರರು ಮತ್ತೆ ಯೂನಿವರ್ಸಿಟಿ ಸ್ಕಾಲರ್ಸ್ ಇವರೆಲ್ಲರೂ ಸೇರಿಸಿ ಒಂದು ಸಭೆ ಏರ್ಪಡಿಸಬೇಕು. ಅಲ್ಲಿ ಈ ಸರ್ಕಾರದ ತಿಥಿಗೆ ಮೊದಲನೇ ಗಂಟೆ ಬಾರ್ಸೋಣ, ಓಕೆನಾ? ರೆಡಿ. ನೆಕ್ಸ್ಟ್ ರಾಯಚೂರು. ರಾಯಚೂರು ಎಷ್ಟು ಜನ ಇದ್ದೀರಿ? ಅಯ್ಯೋ, ಸೇಮ್ ಕೆಲಸ ನೀವು ರಾಯಚೂರಲ್ಲಿ ಶುರು ಮಾಡ್ಬೇಕು. ನೆಕ್ಸ್ಟ್ ಡೇ ಮಾಡ್ತೀರಲ್ವಾ? ನೋಡಿ, ಇನ್ನೊಂದು ಅರ್ಧ ಗಂಟೆ ಕಾಯ್ದು ಹೊಂಟು ಬಿಡ್ತೀವಿ ನಾವು ಇಲ್ಲಿಂದ. ಸಿಎಂ ಮನೆಗೆ ಬರೋದೇ ಇಲ್ಲ. ಇಲ್ಲಿಂದ ನಾವು ಬೀದರ್ಗೆ ಈಗಲೇ ಗಾಡಿ ಸ್ಟಾರ್ಟ್ ಮಾಡಿ ಹೊಂಟು ಬಿಡ್ತೀವಿ. ನಮ್ಮ ಕಾರ್ಯಕ್ರಮಗಳು ಹಾಳಾಯ್ತು ಅಂತನಲ್ಲ, ಬೆಂಕಿ ವ್ಯಾಪಿಸ್ತು ಅಂತ ಹೊರಟೋಗ್ತೀವಿ. ನೋಡಿ, ಯೋಚನೆ ಮಾಡಿ ದಯಮಾಡಿ. ಈಗ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷರಾದಂತಹ ಅಬ್ದುಲ್ ಮಜೀದ್ ಅವರು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಒಂದೆರಡು ನಿಮಿಷಗಳ ಕಾಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಅಭಿಪ್ರಾಯ ಮತ್ತು ಆಗ್ರಹವನ್ನು ವ್ಯಕ್ತಪಡಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ದಯವಿಟ್ಟು. ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಕಡೆಗಣನೆಗೆ, ಸರ್ಕಾರದ ಕಡೆಗಣನೆಗೆ ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಸರ್ಕಾರ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಮ್ಮ ನಿರ್ಧಾರ ನಮ್ಮದು, ನಾವು ಮಾಡೋದೇ, ನೀವು ಗೌರವಿಸ್ಬೇಕಷ್ಟೇ ಅದನ್ನ. ನಮ್ಮ ನಿರ್ಧಾರ ನಮ್ದು, ನೀವು ಗೌರವಿಸ್ಬೇಕು. ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಸರ್ಕಾರಕ್ಕೆ ಧಿಕ್ಕಾರ.
ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಅಹಂಕಾರದ ಧೋರಣೆಗೆ, ಸರ್ಕಾರದ ಕಡೆಗಣನೆಗೆ, ಒಳ ಮೀಸಲಾತಿ ಹೋರಾಟಗಾರರನ್ನು ಅವಮಾನಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ. ಸೈಲೆಂಟ್, ಕೂತ್ಕೊಳ್ಳಿ.